ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಪೌರಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭುವಾದಿ ಷಷ್ಠಿ ಸಂವತ್ಸರಾಂ ಶೀಶಂ ಪ್ರಥಮ ಸಂವತ್ಸರಸ್ಯ ದಕ್ಷಿಣಾಯನೆ ವಹವಂತರ್ಗಮ ಬ್ರಹ್ಮಯಾಮಿ ಸುಗಂಧಿ ಪುಷ್ಟಿವರ್ಧನ ಪುರುಷಃ ಸಹಸ್ರಾಕ್ಷ ಸಹಸ್ರಪಾದ ಸಮಭೂಮಿಂ ಶತವೃತ್ವಾ ಮೂಲಾಧಾರ ಪೂಜಾ ಸಂಪೂರ್ಣ ವೇದಾಂ ಬ್ರಹ್ಮಣ ವೇದಾಸ್ಮೈ ಬ್ರಹ್ಮಚೋಷಮಾನ ಮನಸೋಭಿಷ್ಟ ಪ್ರಾರ್ಥನಾ ಸಿದ್ಧಿರಸ್ತು ಆಯುಷ್ ಯಾತ್ರಾಫಲ ಸಂಪೂರ್ಣ ಸಿದ್ಧಿರಸ್ತು. ಬಿಟ್ರೆ ಆಯ್ತು.
ನೀನ್ ಕಾಣಿಸಲ್ಲ ಬಿಡು, ನೀನ್ ಕಾಣಿಸಲ್ಲ ಬಿಡು ದೂರ ಇದೆಯಾ.
ಕಾಣಿಸ್ತಲ್ಲ ಗುರು.
ಭಾರತ್ ಮಾತಾ ಕೆ ಸನಾತನ ಹಿಂದೂ ಧರ್ಮಕ್ಕೆ ಗೋ ಮಾತಾ ಕೆ ಗಂಗಾ ಮಾತಾ ಕೆ.
ಏನು ದಕ್ಷಿಣದ ಅಯೋಧ್ಯೆ ಅಂತ ಹೇಳ್ತೀವಿ, ಚಿಕ್ಕಮಗಳೂರಲ್ಲಿರ್ತಕ್ಕಂಥ ದತ್ತಪೀಠಕ್ಕೆ ಇಂದು ಸಕಲೇಶಪುರದಿಂದ ಹಲವಾರು ಭಕ್ತರು ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ಹಿಂದೂ ಅರ್ಚಕರನ್ನ ನೇಮಕವನ್ನು ಮಾಡಿದೆ. ಹಲವಾರು ಕೆಲಸಗಳು ಕೂಡ ಇನ್ನೂ ಆಗ್ಬೇಕಾಗಿರ್ತಕ್ಕಂಥದ್ದು ಬಾಕಿ ಇದೆ. ಈ ನಿಟ್ಟಿನಲ್ಲಿ ಇಡೀ ದೇಶದ ಜನತೆ ಶಾಂತಿ, ಸುಖ, ನೆಮ್ಮದಿಯಿಂದ ಬಾಳಲಿ. ಏನು ಹಲವಾರು ದೇವಾಲಯಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳಿದೆ, ಎಲ್ಲವೂ ಕೂಡ ಆದಷ್ಟು ಬೇಗ ಪರಿಹಾರ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ.